ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ನಡೀರಿ, ಆ ಕಡೆ ನಡೀರಿ, ಹಂಗ್ ನಡೀರಿ.
ಸ್ವಲ್ಪ ಹಿಂದೆ ಬನ್ನಿ ಬನ್ನಿ, ನಾನು ಈ ಕಡೆ ಈ ಕಡೆ ಬಂದ್ಬಿಡೋಣ.
ಹಾ ಸರ್, ಒಂಚೂರು ಹಿಂದೆ ಆ ಫೋಟೋ ಕವರ್ ಆಗ್ಲಿ ಹಂಗೆ ಒಂದ್
ಪ್ರಿಯ ವೀಕ್ಷಕರೇ, ನಮ್ಮ karnataka ಕಂಡಂತ ಧೀಮಂತ ನಾಯಕ, ಕನ್ನಡಿಗರ ಕಣ್ಮಣಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ದಾಸರಹಳ್ಳಿ Magadi ರೋಡ್ ದಾಸರಹಳ್ಳಿಲಿ ಇವತ್ತು ಅವರ ಕಟೌಟಿಗೆ ಪೂಜೆಯನ್ನ ಮಾಡುವ ಮುಖೇನ ಮತ್ತೆ ಇಲ್ಲಿ ಅನ್ನದಾಸೋಹ ಮಾಡುವ ಮುಖೇನ ಅವರ ಹುಟ್ಟುಹಬ್ಬಕ್ಕೆ ಕೇಕ್ ಅನ್ನ ರೆಡಿ ಮಾಡಿ ಇಟ್ಟಿದ್ದಾರೆ.
ಸ್ವಲ್ಪ ಹಣ.
ಈ ಎಲ್ಲ ಬೆಳವಣಿಗೆಗೆ ಮೂಲ ಕಾರಣರು ನಮ್ಮ ಕೆಂಪಣ್ಣರು. ಇವರು ಅನೇಕ ದಾನ ಧರ್ಮಗಳು ಮಾಡ್ತಾರೆ, ಅದ್ರ ಜೊತೆಯಲ್ಲಿ ಇದು ಒಂದು ಮಾಡ್ತಾರೆ. ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟುಹಬ್ಬಕ್ಕೆ ನಮ್ಮ ನಿಮ್ಮೆಲ್ಲರ ನಾಡಿನ ಜನರ ಪರವಾಗಿ ಅವರಿಗೆ ಶುಭಾಶಯವನ್ನ ಕೋರ್ತಾ ಇವತ್ತು ಅವರ ಹುಟ್ಟುಹಬ್ಬವನ್ನ ಎಲ್ಲಾ ಭಾಗದಲ್ಲೂ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಯಾತಕ್ಕೆ ಅಂದ್ರೆ ಮನುಷ್ಯನಲ್ಲಿರುವ ಒಂದು ವ್ಯಕ್ತಿತ್ವ ಸರಿ ಇದ್ದಾಗ ಎಲ್ಲರೂ ಅವರ ಭಾವನೆಗಳನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಹಿರಿಮೆಯನ್ನ ಕೊಂಡಾಡೋದು ಈ ನಾಡಿನ ಸಮಸ್ತ ಜನರ ಒಂದು ವಿಷಯ ಆಗಿದೆ. ಆ ವಿಷಯಕ್ಕೆ ಇವತ್ತು ನಾವೆಲ್ಲರೂ ಸ್ಪಂದಿಸಿದೀವಿ ಅಂತ ಹೇಳಿ ಕೇಕನ್ನ ಕಟ್ ಮಾಡೋಣ. ಎಲ್ಲರೂ ಬನ್ನಿ. ಅವರ ಪ್ರಯುಕ್ತ ಮಕ್ಕಳಿಗೆ ಕೇಕ್. ಕೆಮ್ಮ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟು ಹಬ್ಬಕ್ಕೆ ಕೆಂಪಣ್ಣವರು ಬಿರಿಯಾನಿ, ಮಸಾಲ, ಮೊಸರು ಬಜ್ಜಿ, ಪಾಯಸ, ಅದ್ರ ಜೊತೆಯಲ್ಲಿ ಧೂಪ ಹಾಕುವ ಮುಖೇನ ಅವರಿಗೆ ಒಂದು ದೊಡ್ಡ ನಮನವನ್ನು ಸಲ್ಲಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಅನ್ನಪೂರ್ಣೇಶ್ವರಿ ಸದಾಕಾಲ ದಾನ ಮಾಡೋ ಶಕ್ತಿ ಕೊಡ್ತಾ ಇರ್ಲಿ ಅಂತ ಹೇಳಿ ನಾವು ಸಹ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರ ಸೇವೆಯಲ್ಲಿ ನಾವು ಒಂದು ಸೇರಿದ್ದೀವಿ.
ಇನ್ನೊಂದ್ ಸ್ವಲ್ಪ ಹಾಕ್ಕೊಡಪ್ಪ, ಇನ್ನೊಂಚೂರು ಹಾಕು, ಮಾಡ್ತೀನಿ, ಇನ್ನೊಂಚೂರು ಹಾಕು.
ಬನ್ನಿ ಮುಂದೆ ಬನ್ನಿ.
ಇನ್ನೊಬ್ರು ತಿಂತಾರೆ, ಇನ್ನೊಬ್ರು ತಿಂತಾರೆ.
Kempegowda.